ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಮೇಘನಾ. ಇವತ್ತು ನಾವು ಶ್ರುತಿ ಅವ್ರ ಜೊತೆ ಇದ್ದೀವಿ. ಆ, ಇವಾಗ ರೀಸೆಂಟಾಗಿ ಅವ್ರ ಮೂವಿ ಬರ್ತಾ ಇದೆ. ಸೊ ಯಾವ ಮೂವಿ ಅಂತ ನಾನು ಹೇಳೋದಕ್ಕಿಂತ ಶ್ರುತಿ ಅವ್ರು ಹೇಳಿದ್ರೆ ಚೆನ್ನಾಗಿರತ್ತೆ. ನಮಸ್ತೆ, ನೀವೇ ಹೇಳಿ.
ನಮಸ್ತೆ ಮೇಘ್ನಾ, ಹೇಗಿದ್ದೀರಾ?
ಸೂಪರ್. ನೀವು ಯಾವ ಮೂವಿ ಬರ್ತಾ ಇದೆ ನಿಮ್ಮದು?
ಸೂಪರ್. ಫೆಬ್ರವರಿ ಫಿಫ್ಟೀನ್ತ್ಗೆ ಸಾರಾಂಶ ಅನ್ನೋ ಒಂದು ಹೊಸ ಚಿತ್ರ ಬರ್ತಾ ಇದೆ.
ಏನು ಪಾತ್ರ ಆಗಿದೆ ನಿಮ್ಮದು ಆ ಮೂವಿಯಲ್ಲಿ?
ಆ, ಸಾರಾಂಶ ಚಿತ್ರದಲ್ಲಿ ಮಾಯಾ ಅಂತ ಒಂದು ಪಾತ್ರ ಮಾಡ್ತಾ ಇದ್ದೀನಿ. ಸೊ ಮಾಯಾ ಬೇಸಿಕಲಿ ಒಂದು ಕಲಾವಿದೆ ಆ್ಯಂಡ್ ಯಾವಾಗಲೂ ಹೃದಯದಿಂದಾನೇ ಯೋಚನೆ ಮಾಡ್ತಾಳೆ. ಅವಳಿಗೆ ಏನಾದರೂ ಒಂದು ವಿಷಯ ಕಂಡ್ರೆ ತುಂಬ ಇಷ್ಟ ಆಗಬಹುದೇನೋ, ಇಲ್ಲ ಇಷ್ಟ ಆಗದೆ ಇದ್ದಿದ್ರೆ ಪಟ್ ಅಂತ ಹೇಳ್ಬಿಡ್ತಾಳೆ ನಂಗೆ ಇಷ್ಟ ಇಲ್ಲ ಅಂತ. ಆ, ಆ ಥರ ಒಂದು ಕ್ಯಾರೆಕ್ಟ್ರು. ಅವಳು ಅಭಯ್ ಅಂತ ಇನ್ನೊಂದು ಕ್ಯಾರೆಕ್ಟರ್ ಇದ್ದಾನಲ್ಲ, ಅಲ್ಲಿ ನೋಡಿದ್ರ ಸೂರ್ಯ ವಶಿಷ್ಠ ಅವ್ರು ನಮ್ಮ ಡಿರೆಕ್ಟರ್ ಕೂಡ, ಪ್ಲಸ್ ನಮ್ಮ ಸಿನಿಮಾದಲ್ಲಿ ಒಂದು ಇಂಪಾರ್ಟೆಂಟ್ ಕ್ಯಾರೆಕ್ಟರ್ನ ನಿಭಾಯಿಸ್ತಾ ಇದ್ದಾರೆ. ಆ ಕ್ಯಾರೆಕ್ಟರ್ಗೆ, ಅಭಯ್ ಅನ್ನೋ ಕ್ಯಾರೆಕ್ಟರ್ಗೆ ಇವಳು ಒಂದು ರೀತಿನಲ್ಲಿ ಒಂದು ಡಿರೆಕ್ಷನ್ ಕೊಡುವಂಥದ್ದು ಕ್ಯಾರೆಕ್ಟರ್.
ಹ್ಮ್
ಕೆಲವೊಮ್ಮೆ ನಮ್ಮ ಫ್ರೆಂಡ್ಸ್ ಆಗಿರಬಹುದು, ಅಲ್ಲ ನಮ್ಮ ಫ್ಯಾಮ್ಲಿನಲ್ಲೇ ಯಾರಾದ್ರೂ ಆಗಿರಬಹುದು, ಕಳೆದೋಗ್ಬಿಡ್ತಾರಲ್ಲ, like they'll be lost and they need someone like a friend to talk to, ಏನಾದರೂ ಒಂದು.
hmm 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 ಹೌದು.
ಸೊ ಆ ಥರ Maya supports Abhay in his dreams, in his issues and his problems. So that's Maya.
ಈ ಒಂದು ಮೂವಿ ಮಾಡೋ ಟೈಮ್ನಲ್ಲಿ ಶೂಟಿಂಗ್ ಅಂದರೆ ಯಾರು ನಿಮಗೆ ಮೇನ್ ಇಂಟ್ರೆಸ್ಟಿಂಗ್ ಆಗಿತ್ತು ನಿಮಗೆ ಕ್ಯಾರೆಕ್ಟರ್? ಯಾವ ಯಾವ ಕ್ಯಾರೆಕ್ಟರ್ ಇಂಟ್ರೆಸ್ಟ್ ಆಗಿದೆ ನಿಮಗೆ ಮೂವಿಯಲ್ಲಿ?
ಈ ಸೆಂಟರ್ ಅಲ್ಲಿ ಕ್ಯಾರೆಕ್ಟರ್ ನೋಡ್ತಿದ್ದೀರಲ್ಲ, ಹಂಗೆ ಸುಮ್ಮನೆ ತುಂಬಾ ಸ್ಯಾಡ್ ಆಗಿ ಕಾಣಿಸ್ತಾ ಮಿಸ್ಟರ್ ದೀಪಕ್ ಸುಬ್ರಹ್ಮಣ್ಯ ಅಂತ ಅವ್ರ ಹೆಸರು. ಸೊ ನಂಗೆ ಆ ಕ್ಯಾರೆಕ್ಟರ್ ಬಹಳ ಇಂಟ್ರೆಸ್ಟಿಂಗು, because Deepak ನಿಜ ಜೀವನದಲ್ಲಿ ತುಂಬಾ ಒಂದು ಎಕ್ಸ್ಟ್ರೋವರ್ಟ್ ಅಂತ, ಜಾಸ್ತಿ ಮಾತಾಡ್ತಾರೆ.
ಹ್ಮ್
ಅಯ್ಯೋ, ದೀಪಕ್ ಒಂದು ರೂಮಲ್ಲಿ ಇದ್ರೆ ಮಿಸ್ ಮಾಡಕ್ ಸಾಧ್ಯ ಸಾಧ್ಯ ಇಲ್ಲದೆ ಇರುವಂಥದ್ದು ಒಂದು ಕ್ಯಾರೆಕ್ಟರ್ ದೀಪಕ್, ಆಕ್ಚುಯಲ್ ರಿಯಲ್ ದೀಪಕ್. ಆದರೆ ಸಿನಿಮಾದಲ್ಲಿ ಅಷ್ಟೇ ಕ್ವೈಟ್ ಆಗಿ ಒಂದು ಸಿ ಎ ಪಾತ್ರನ ನಿಭಾಯಿಸ್ತಾ ಇದ್ದಾರೆ.
ಹ್ಮ್
ಬಟ್ ಸಿ ಎ ಆಗಿ ಕೆಲಸ ಮಾಡ್ತಿದ್ರು ಕೂಡ ಅವನಿಗೆ ಬರವಣಿಗೆ ಒಂದು ಹಂಬಲ.
ಹಾಂ.
So he wants to become a writer and ಹೇಗಾಗುತ್ತೆ ಏನಾಗುತ್ತೆ ಅನ್ನೋದೇ ಕಥೆ ಸಾರಾಂಶ.
ಸಾರಾಂಶ ಮೂವಿ ಎಷ್ಟು ದಿನಗಳ ಕಾಲ ಶೂಟ್ ಮಾಡಿದ್ರಿ ನೀವು? ಯಾವ ಪ್ಲೇಸಲ್ಲಿ?
ಸುಮಾರು ಒಂದು ಒಂದೂವರೆ ತಿಂಗಳು ಬೆಂಗಳೂರಲ್ಲಿ ಮತ್ತೆ ಮಂಗಳೂರಲ್ಲಿ.
ಮಂಗಳೂರಲ್ಲಿ.
About about thirty five forty days we shot Saramsha.
ಮತ್ತೆ ಯಾವುದಾದ್ರೂ ಮೂವಿ ರಿಲೀಸಿಂಗ್ ಸೀಕ್ರೆಟ್ ಆಗಿದೆಯಾ?
ಇದೆ ಸ್ವಲ್ಪ ಒಂದು ಒಂದಿಷ್ಟು ಸಿನಿಮಾಗಳಿದೆ. ಎಸ್,
ಇಲ್ಲಿವರೆಗೂ ನೀವು ಎಷ್ಟು ಮೂವಿಗಳನ್ನು ಮಾಡ್ಕೊಂಬಂದಿದ್ದೀರಾ?
ಒಳ್ಳೆ ಕ್ವಶನ್, ವಿಕಿಪೀಡಿಯಾ ಕೇಳೋಣ. ನಿಜವಾಗ್ಲೂ ಗೊತ್ತಿಲ್ಲ ಮೇಘ್ನಾ. I really don't know how many films, but I'm sure above thirty for sure. ಹೌದು, ಎಲ್ಲ ಭಾಷೆಗಳದನ್ನ ಎಲ್ ಎಲ್ಲ ಭಾಷೆಗಳ ಸಿನಿಮಾನ ಸೇರಿಸಿದ್ರೆ above thirty.
ಅದ್ರಲ್ಲಿ ನಿಮ್ಗೆ ಇಂಟ್ರೆಸ್ಟ್ ಆಗಿದ್ದಿದ್ದು ಮೂವಿ ಯಾವುದು? ಅಂದರೆ ನನಗೆ ಇದು ಬೆಸ್ಟ್, ಇಷ್ಟು ಮೂವಿಗಳಲ್ಲಿ ಇದು ಬೆಸ್ಟ್ ಅಂತ ಅಂದರೆ ಯಾವ ಮೂವಿ ತಗೋತೀರಾ?
Actually it's not very difficult to say that. So ನನಗೆ ತುಂಬ ನನ್ನ ಎಫೆಕ್ಟ್ ಮಾಡಿರುವಂಥ ಚಿತ್ರಗಳು ಅಂದರೆ ನನ್ನ ಅದು ಆ, ಏನೋ ಒಂದಿತ್ತು ಆ ಸಿನಿಮಾ ಸಿನಿಮಾದ ಬಗ್ಗೆ ನಾನು ವಾಪಸ್ ತೊಗೊಂಡು ಬಂದಿರೋದು ಶ್ರುತಿಯಾಗಿ. ಅಂದರೆ ನಾತಿಚರಾಮಿ ಒಂದು, ನೀಲಾ ಅಂತ ಒಂದು ತಮಿಳ್ ಸಿನಿಮಾ ಮಾಡಿದೆ ಇನ್ನೊಂದು, ಸೋಲೋ ಅಂತ ಇನ್ನೊಂದು ಚಿತ್ರ ಮಾಡಿದೆ. ಸೋಲೋ ಕೂಡ ನಂಗೆ ಬಹಳ ಇಷ್ಟ. ಮತ್ತು ಗೋಧಿ ಬಣ್ಣ ಸಾಧಾರಣ ಮೈಕಟ್ಟು, ಅದು ತುಂಬಾ ಇಷ್ಟದಿಂದ ಪ್ರೀತಿಯಿಂದ ಮಾಡಿರುವಂಥ ಚಿತ್ರ.
ಹ್ಮ್ ಓಕೆ, ಇವಾಗ ನಮ್ಮ ವೀಕ್ಷಕರಿಗೆ ಮೂವಿ ಬಗ್ಗೆ ಕೇಳಿ ಸ್ವಲ್ಪ ಬೋರ್ ಆಗಿರತ್ತೆ. ಲೈಟಾಗಿ ಒಂದು ಗೇಮ್ ಆಡ್ಸೋಣ ಶ್ರುತಿ ಅವರಿಂದ. Truth or dare.
Okay,
Okay ಅಲ್ಲ? Truth or dare?
Dare.
Dare. Okay, ನಿಮ್ಮ
ನಂಗೆ ಗೊತ್ತು ಡೇರ್ಗೆ ಮೇಘ್ನಾ ರೆಡಿ ಇಲ್ಲ ಅಂತ ಗೊತ್ತು. ಡೇರ್ ಮೇಘ್ನಾ, go for it.
Okay, ನಿಮ್ಮ ಕಾಲ್ ಲಿಸ್ಟಲ್ಲಿರೋಂಥ ಒಂದು ನಂಬರಿಗೆ ಕಾಲ್ ಮಾಡಿ, ಅವ್ರು ಹಲೋ ಅಂದರೂ ಕೂಡ ನೀವು ಹಲೋ ಅನ್ಬಾರ್ದು, ನಾನ್ ಸ್ಟಾಪ್ ಮಾತಾಡಬೇಕು.
Okay, non ಅವ್ರು ಹಲೋ ಅಂದ್ರೆ ನಾನು ಹೇಳ್ ನಾನು ಮಾತಾಡಬಾರ್ದಲ್ಲ.
non stop ಮಾತಾಡಬಾರ್ದು ಅಂದರೆ ಹಲೋ ಅಂತ ಹೇಳಬಾರ್ದು, ಬಟ್ ಬೇರೆ ವಿಷಯ ಟಾಪಿಕ್ ನಾನ್ ಸ್ಟಾಪ್ ಅಂತ ಅವ್ರು ಸ್ಟಾಪ್ ಅಂದ್ರೆ ನೀವು ಮಾತಾಡಬಾರ್ದು.
ಓಕೆ,
ಸ್ಪೀಕರ್ ಆನ್ ಇರಬೇಕು.
ಸರಿ. ಹಲೋ, ಹಾಯ್. ಇವತ್ತು ಬೆಂಗಳೂರಲ್ಲಿ ಟ್ವೆಂಟಿ ಸೆವೆನ್ ಡಿಗ್ರಿ ಸೆಂಟಿಗ್ರೇಡ್, ತುಂಬ ಚೆನ್ನಾಗಿದೆ ವಾತಾವರಣ. ನಿಮಗೆ ಹೇಗೆ ಅನಿಸ್ತಾ ಇದೆ? ಓಕೆ, ಅದು ಬಿಟ್ಬಿಡಿ. ಪ್ಲಾಂಟ್ಸ್ ಎಲ್ಲ ಯಾವ ಕಲರ್ ಇರುತ್ತೆ ಮೋಸ್ಟ್ಲಿ ಹೇಳಿ ಮೇಘ್ನಾ? ಯಾವ ಕಲರ್ ಇರುತ್ತೆ? ಗ್ರೀನ್ ಇರುತ್ತಾ ಇಲ್ಲ ಪಿಂಕ್ ಇರುತ್ತೆ? ಓ, ಮೇಘ್ನಾ ಇದ್ದಾರೆ ಅಂತ ಹೇಳ್ಬಾರ್ದು ನಾನು. ಸರಿ ಸರಿ, ಓಕೆ. ಸೊ ಪ್ಲಾಂಟ್ಸ್ ಎಲ್ಲ ಮೋಸ್ಟ್ಲಿ ಗ್ರೀನ್ ಇರುತ್ತೆ. ಆಮೇಲೆ ಸಾರಾಂಶ ಅನ್ನೋ ಸಿನಿಮಾ ನಾವು ಮಾಡ್ತಿದ್ದೀವಿ. ಸಾರಾಂಶ ಅನ್ನೋ ಸಿನಿಮಾ ಸಖತ್ತಾಗಿರೋ ಸಿನಿಮಾ, ಫೆಬ್ರವರಿ ಫಿಫ್ಟೀನ್ತ್ ಬರ್ತಾ ಇದೆ. ನಿಮಗೆ ಗೊತ್ತಾ ಫೆಬ್ರವರಿ ಫಿಫ್ಟೀನ್ತ್ ಬರ್ತಿದೆ ಅಂತ? ಇವ್ರು ಹಲೋನೇ ಹೇಳ್ತಾ ಇಲ್ಲ. ಹಲೋ, ಯಾರು ಅಂತ ಗೊತ್ತಾಯ್ತಾ?
ಹುಷಾರಾಗಿದ್ಯಮ್ಮ ಶ್ರುತಿ, ಹೇಗಿದ್ಯಮ್ಮ ನೀನು?
ಏ, ನಾನು ಸಖತ್ತಾಗಿದ್ದೀನಿ, ನೀವ್ ಹೇಗಿದ್ದೀರಾ? ಓ, ಮತ್ತೆ ಕಂಟಿನ್ಯೂಸ್ ಆಗಿ. ಸರಿ, ನಾನು ಹೆಂಗಾದ್ರೂ ಡೇರ್ ಗೆದ್ಬಿಟ್ಟೆ. So thank you so much.
Actually ವೀಕ್ಷಕರೇ, ಡೇರ್ ಸೋತ್ರು ಅವರು. ಹೇಗೆ ಗೊತ್ತಾ, ನಾ ಹೇಳಿದ್ದೆ ಅವರಿಗೆ ಹಲೋ ಹೇಳ್ಬಾರ್ದು ಅಂತ. ಸ್ಟಾರ್ಟಿಂಗಲ್ಲೇ ಹಲೋ ಹೇಳಿ
Oh, like okay, right, ಸರಿ ಸರಿ, ಓಕೆ ಓಕೆ.
ಡೇರ್ ಸೋತ್ರು. ನೆಕ್ಸ್ಟ್
ಅದು ಚಾಲೆಂಜ್ ಆಗಿತ್ತಾ? ಸರಿ, ಓಕೆ. ನೀವು ಕ್ಲಿಯರ್ ಆಗಿ ಎಕ್ಸ್ಪ್ಲೇನೇ ಮಾಡಿಲ್ಲ, ನಿಮಗೆ ಅರ್ಥ ಆಯ್ತಾ?
ನಾನು ಹೇಳಿದ್ದೆ ವೀಕ್ಷಕರೇ, ನಿಮ್ಗೆ ಅರ್ಥ ಆಗಿರತ್ತೆ, ಪ್ರಾಮಿಸ್ ನಿಮ್ಗೆ. ನಾನು ಹೇಳಿದ್ದೆ ನಾನ್ ಸ್ಟಾಪ್ ಮಾತಾಡಬೇಕು, ಬಟ್ ಅವ್ರು ಹಲೋ ಆಗ್ತಾರೆ ಆಗ್ತಾರೆ ಬೆಟ್ಟು ಚಾಲೆಂಜ್ ಅಲ್ವಾ, ನಾನು ಹೇಳಿದ್ದೆ.
ಬೆಟ್ಟು ಇವ್ರು ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕ್ತಾರೆ. ಹಾ, ಮೇಘ್ನಾ ಹೇಳಿದ್ದು ನಿಮಗೆ ಅರ್ಥ ಆಯ್ತಾ ಅರ್ಥ ಆಗ್ಲಿಲ್ವಾ ಅನ್ನೋದೇ ನಿಮ್ ಪ್ರಶ್ನೆ. ಅದಕ್ಕೆ ಉತ್ತರ ಪ್ಲೀಸ್ ಕಮೆಂಟ್ ಸೆಕ್ಷನ್ ಅಲ್ಲಿ ಕೊಡಿ.
ಹ್ಮ್ ಕಮೆಂಟ್ ಹಾಕಿ. ನೆಕ್ಸ್ಟ್ ನೋಡೋಣ ಶ್ರುತಿ ಅವ್ರದ ನಂದ ತಪ್ಪಂತಂದು. ನಾನು ಹೇಳಿದ್ದೆ ಅವ್ರಿಗೆ.
ಹಾ, ಈಗ ನಿಮಗೆ ಟ್ರೂತ್ ಆರ್ ಡೇರ್?
ಏ, ನಾನು ನಿಮ್ ಕೇಳ್ತೀನಿ.
ಚಲೋ, ಕಮಾನ್, ಮಜಾ ಮಾಡೋಣ. Truth or dare?
Truth.
ಸರಿ, ಮೇಘ್ನಾಗೆ ಒಂಚೂರು ಇಷ್ಟ ಇಲ್ಲದೆ ಇರೋ ದೊಡ್ಡ ಸ್ಟಾರು ಯಾರು?
ಏ ಯಾರಂತ ಆ ಥರ ಯಾರೂ ಇಲ್ಲ,
ಎಲ್ಲರೂ ಇಷ್ಟನಾ?
ಎಲ್ಲರೂ ಇಷ್ಟ. ಹೇಟ್ ಮಾಡಕ್ ನಂಗೆ ಯಾರು ಇಷ್ಟ ಇಲ್ಲ.
ಸರಿ, ಓಕೆ. ತುಂಬ ಲವ್ ಅಂದ್ರೆ?
ಲವ್ ಅಂದ್ರೆ ಅಪ್ಪು ಸ್ಟಾರ್ ಅಪ್ಪು, ಅದನ್ನ ಬಿಟ್ರೆ ಡಿ ಬಾಸ್ ಅವರು ಅಷ್ಟೇ. ಅದಾದ್ಮೇಲೆ ನೆಕ್ಸ್ಟ್ ಹೀರೋಸ್ ಇರ್ತಾರೆ, ಬಟ್ ಒಂದು ಪರ್ಟಿಕ್ಯುಲರ್ ಆಗಿ ಎರಡೇ. ಇಲ್ಲಿ ನಾನು ಇಂಟರ್ವ್ಯೂ ಮಾಡಕ್ ಬಂದಿದ್ದೀನಿ, ಅವ್ರು ಮಾಡಿರೋ ನನಗಂತೂ ಗೊತ್ತಾಗ್ತಿಲ್ಲ, ಕನ್ಫ್ಯೂಸ್ ಆಗ್ತಿದೆ. ನೆಕ್ಸ್ಟ್ ಅವ್ರನ್ನೇ ಕೇಳೋಣ ಬನ್ನಿ. Truth or dare?
Truth.
Truth. ಅಮ್ಮನ ಕೈಲಿ ಯಾವಾಗಾದ್ರೂ ಬೈಸ್ಕೊಂಡಿರೋ ಥರ ಇದೆಯಾ? ಅಂದ್ರೆ ಅಮ್ಮ ನೀನು ಸ್ಟಾಪ್ ಮಾಡು, ನಮ್ಗೆ ಕೇಳೋಕ್ಕಾಗ್ತಿಲ್ಲ ಅನ್ನೋ ಒಂದು ಸೀನ್ ಯಾವ ವಿಷಯಕ್ಕೆ?
ತುಂಬಾ ಸರಿ. ಎಷ್ಟೊಂದು ವಿಷಯಕ್ಕೆ.
ಅದ್ರಲ್ಲಿ ಒಂದು
ಆ, ನಾನು ಕೆಲವೊಂದ್ಸತಿ ಅಡಿಗೆ ಮಾಡಿದಾಗ ರಸಂ ಸಾಂಬಾರ್ ಆಗೋಗುತ್ತೆ, ಸಾಂಬಾರ್ ರಸಂ ಆಗೋಗುತ್ತೆ, ಆಯ್ತಾ?
ಅದು ರಾಜ್ಕುಮಾರ್ ಒಂದು ಮೂವಿಲಿ ಬರುತ್ತಲ್ಲ, ಅನ್ನ ಹೋಗಿ ಗಂಜಿ ಆಗ್ಬಿಟ್ಟಿದೆ ಅನ್ನೋ ಒಂದು ಸೀನ್ ಹೇಳ್ತಾ ಇದಾರೆ ಅವರು.
ಸೊ ಎಸ್ಪೆಷಲಿ ನಾನು ಅಡಿಗೆ ಬಗ್ಗೆ ನಮ್ಮಮ್ಮ ಸ್ವಲ್ಪ ಎಕ್ಸ್ಟ್ರಾ ಕ್ರಿಟಿಕಲ್.
ಹಾ,
ಕೆಲವೊಂದ್ಸತಿ ನಮ್ಮಮ್ಮ ಅಮ್ಮ ಊಟ ಮಾಡ್ತಾರೆ ಅಂತ ನಂಗೆ ಗೊತ್ತಾದ್ರೆ ಸ್ವಲ್ಪ ಜಾಸ್ತಿ ಹೆದರ್ಕೊಂಡೆ ನಾನು ಅಡಿಗೆ ಮಾಡೋದು. ಎಸ್ಪೆಷಲಿ ಉಪ್ಪೆಲ್ಲ ಸ್ವಲ್ಪ ಜಾಸ್ತಿ ಆಗೋದ್ರೆ ಅಷ್ಟೇ, ಮುಗೀತು ನನ್ನ ಕತೆ. ಸೊ ಎಸ್,
ಯಾವ ರೀತಿ ಬೈದಿದ್ರು ಅಮ್ಮ?
ಯಾವ ರೀತಿನಾ ನಮ್ಮಮ್ಮನಿಗೆ ಕಾಲ್ ಮಾಡಿ ಅಮ್ಮ ಬೈಯಮ್ಮ ಅಂತ ಹೇಳ್ಬಿಡ್ಲ ನಾನು?
ಹ್ಮ್ ಓಕೆ, ನೆಕ್ಸ್ಟ್ ಮತ್ತೆ ಇನ್ನೊಂದು ಇದ್ರ ಮಧ್ಯೆ ಒಂದು ಕ್ವಶನ್ಸ್ ಆಯ್ತಾ. ನೀವು ರೋಡ್ನಲ್ಲಿ ಅಂದರೆ ನಾರ್ಮಲ್ ಹೆಂಗೆ ಇವಾಗ ಏನಾದರೂ ಒಂದು ಇಂಟರ್ವ್ಯೂ ಇರೋ ಥರ ಹೋಗ್ತಾ ಇರ್ತೀರಾ, ಸಡನ್ನಾಗಿ ರ್ಯಾಶ್ ಒಬ್ಬ ಬಂದ್ಬಿಡ್ತಾನೆ ನಿಮ್ಮ ಮುಂದೆ, ಆ ಮೈಂಡ್ ಸೆಟ್ ಅವಾಗ ನಿಮ್ಗೆ ಹೆಂಗಿರುತ್ತೆ? ಹೆಂಗೆ ಬೈತೀರ, ಹೆಂಗಿರುತ್ತೆ?
ನಿಮ್ ಮುಖ ತರ ಇರುತ್ತೆ.
ಅವ್ರು ಇನ್ಸಲ್ಟ್ ಮಾಡ್ತಿದ್ದಾರೆ ನನಗೆ ಸೀರಿಯಸ್ಲಿ. ಹಾಂ, ಬಟ್ ನಂಗೆ ನಂಬಿಕೆ ಇದೆ ನನ್ನ ಮುಖ ಚೆನ್ನಾಗಿದೆ ಅಂತ.
ನೀವು ಸಖತ್ ಮೇಘ್ನಾ.
ಸೊ ಅದಕ್ಕೇನೆ ನಾನೇನು reflect ಮಾಡ್ತಿಲ್ಲ.
Hey, sorry, I didn't mean that at all. ಆ ಥರ ಹೇಳಲೇ ಇಲ್ಲ. ನೀವು ನೀವೀಗ ಮುಖ ಮಾಡಿದ್ರಲ್ಲ ಹಿಂಗೆ ಕೋಪದಿಂದ, ಆ ಥರ ಇರುತ್ತೆ ಅಂತ ಹೇಳಕ್ ಬಂದೆ.
ಮತ್ತೆ ಹೇಳಿ ಹೆಂಗಿರುತ್ತೆ ಅವಾಗ ನಿಮ್ಮದು ರಿಯಾಕ್ಷನ್? ಹ್ಮ್ ಓಕೆ, ಬೈಯೋ ಥರ ಹೆಂಗಿರುತ್ತೆ ಅಂದರೆ ಇವಾಗ ಅವ್ನು ಹೋಗ್ಬಿಟ್ಟಿರ್ತಾನೆ, ಅವನಿಗೆ ಬೈಯೋಕ್ಕಾಗಲ್ಲ, ನೀವೇ ಒಂದು ಎರಡು ಮಾತು ಬೈಬಿಡ್ತೀರ, ಅವಾಗ ಹೆಂಗಿರುತ್ತೆ?
ಕಾರಲ್ಲೇ ಬೈದ್ಬಿಡೋದಷ್ಟೇ.
ಹೆಂಗೆ, ಏನಂತ?
ಛೇ, ಯೂಸ್ಲೆಸ್ ಫೆಲೋ, ಡ್ರೈವಿಂಗು ಬರಲ್ಲ ಏನು ಬರಲ್ಲ ಅಂತ.
ಗರ್ಲ್ಸ್ಗೆ ಮೇನ್ ಬರೋದು idiot, stupid, useless fellow, normal. Okay, ಮತ್ತೆ ಗೇಮಿಗೆ ಬರೋಣ. Truth or dare?
Truth.
Truth ನಿಜವಾಗ್ಲೂ?
ನಿಜ.
ಓಕೆ, ಆಗಿದ್ರೆ ಫಿಲಮ್ ಇಂಡಸ್ಟ್ರಿಯಲ್ಲಿ ಯಾರ ಮೇಲಾದ್ರೂ ಜಲಸಿ ಆಗಿರೋದಿದೆಯಾ?
Good question. S.
Okay, ಕೇಳಿ ಹೇಳಿ, ನೀವು ಹೇಳ್ಬೇಕು ಅದನ್ನ.
ಹೇಳಿ, ಯಾರ ಮೇಲೆ?
ಯಾರ ಮೇಲೆ?
ಓ, ನಾನು ಯಾರ ಮೇಲೆ ಅಂತ ನಂಗೆ ಹೇಳ್ಬೇಕಾ?
ಹಾಂ,
ಓಕೆ, ಆ್ಯಕ್ಚುಲಿ ತುಂಬ ಜನರ ಮೇಲೆ, because ಕೆಲವೊಂದು ಸತಿ ಒಬ್ಬ ನಮ್ ನಮಗೂ ಈ ಎಸ್ಪೆಷಲಿ ಫೀಮೇಲ್ ಆ್ಯಕ್ಟರ್ಸ್ ಅಂತ ಮಾತ್ರ ಅಲ್ಲ, ಮೇಲ್ ಆ್ಯಕ್ಟರ್ಸ್ಗಳು ಕೆಲವೊಂದು ಪಾತ್ರಗಳಿರುತ್ತಲ್ಲ, ತುಂಬ ಚೆಂದಾಗಿರುತ್ತೆ, ತುಂಬ ತುಂಬ ವೆರಿ ಬ್ಯೂಟಿಫುಲ್ ಆಗಿರುತ್ತೆ.
ಹ್ಞೂ
ಸೊ ಕೆಲವೊಮ್ಮೆ ನನಗೂ ಅನಿಸುತ್ತೆ, oh I wish I was a part of this film ಅಂತ. ಸೊ ಆ ಟೈಮ್ಗೆ ಒಂದು ಸಣ್ಣದಾಗಿ ಕಲಾವಿದರಿಗೆ ಯೂಶ್ವಲಿ ಆಗೋವಂಥದ್ದು ಒಂದು ಜೆಲಸಿ ನನಗೂ ಆಗುತ್ತೆ.
ಓಕೆ, ಅವರೆಲ್ಲ ಹೇಳಿಬಿಟ್ರು. ಸೊ ಅವ್ರು ಕೊಟ್ಟಿರೋದು ಟ್ರೂತ್ ಎಲ್ಲನೂ ಗೆದ್ಕೊಂಡೆ ಬಂದ್ರು, ಬಟ್ ಡೇರ್ ಯಾಕೋ
ಫ್ಲಾಪ್ ಆಗ್ತಿದೆ ಅಲ್ಲ
ಒಂದು ಗೆಲ್ತಾ ಇಲ್ಲ. ಸೊ ಇವಾಗ ಒಂದೇ ಒಂದು ಕ್ವಶನ್, ಲಾಸ್ಟ್ ಕ್ವಶನ್ ಇದೆ ಆಯಿತಾ ಫ್ರೆಂಡ್ಸ್. ಇವಾಗ ನಿಮ್ಮ ಮಗಳಿದ್ದಾರಲ್ವಾ, ಸೊ ಇವಾಗ ಅವರು ಸ್ಕೂಲ್ಗಂತ ಹೋಗಬೇಕು. ಲೈಕ್ ಇವಾಗ ಅವ್ರು ಚಿಕ್ಕೋರು ಅಂತ ಅನ್ಕೋಬೇಡಿ, ಲೈಕ್ ಒಂದು ಸೆಕೆಂಡ್ ಸ್ಟ್ಯಾಂಡರ್ಡ್ ತರ್ಡ್ ಸ್ಟ್ಯಾಂಡರ್ಡ್ ಸ್ಕೂಲಿಗೆ ಅಂತ ಕಳಿಸಿರ್ತೀರ. ಬಟ್ ಅವ್ರು ಸ್ಕೂಲ್ಗೆ ಹೋಗೋದು ಬಿಟ್ಬಿಟ್ಟು ಲೈಕ್ ಫ್ರೆಂಡ್ಸ್ ಜೊತೆ ಏನೋ ಲಾಲಿಪಾಪ್, ಲೈಕ್ ಗೊತ್ತಲ್ವಾ ಮಕ್ಳು ಹೇಗೆ ಅಂತನೋ, ಸೊ ಆ ಥರ ಹೋಗ್ಬಿಟ್ರು ಅಂತ ನಿಮ್ಮ ರಿಯಾಕ್ಷನ್ ಹೇಗಿರುತ್ತೆ?
ಸ್ಕೂಲಲ್ಲಿ ಏನು ಲಾಲಿಪಾಪ್ ಅಂತ ಏನು
ನೋ, ಸ್ಕೂಲ್ಗೆ ಹೋಗ್ಬೇಕಂತ ಇರೋರು ಬೇರೆ ಕಡೆ ಹೋಗ್ತಾರೆ, ಅವಾಗ ನಿಮ್ಮ ರಿಯಾಕ್ಷನ್ ಹೆಂಗಿರುತ್ತೆ? ಅದು ನಿಮ್ಮ ಮಗಳೇ ಹೋಗಿರ್ತಾರೆ, ಸೆಕೆಂಡ್ ಸ್ಟ್ಯಾಂಡರ್ಡ್ ಇರ್ತಾರೆ ಅವರು. ಇವಾಗ ಒಂದು ಅರ್ಥ ಮಾಡ್ಕೊಳ್ಳಿ, ಅಲ್ಲಿ ಪ್ಲೇ ಗ್ರೌಂಡ್ ಇರುತ್ತೆ, ಅರ್ಥ ಆಯ್ತಾ?
ನನಗೆ ಆಲ್ರೆಡಿ ಹೆದರಿಕೆ ಆಗ್ತಿದೆ ಅವ್ರು ಇದು ಹೇಳ್ಬೇಕಾದ್ರೆ.
ವೆಯ್ಟ್, ಏ ಇಲ್ಲ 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 ಇಲ್ಲ, this is ಒಂದು ಗೇಮ್ ಆಯ್ತಾ?
ನನ್ನ ನನ್ನ ಮನಸ್ಸು ಡುಬು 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 ಅಂತ ಅನ್ಕೊಡ್ತಾ ಇದೆ.
ನೀವು ಟ್ರೂತ್ ಅಂತ ಅಂದ್ರೆ ನಾನು ಸಾರಿ ಟ್ರೂತ್ ಹೇಳಿಲ್ಲ, ಬಟ್ ಕ್ವಶನ್ ಮಾಡ್ತಿದ್ದೀನಿ ನಾನು ನಿಮಗೆ, ನನಗೆ ಕನ್ಫ್ಯೂಸ್ ಆಗ್ತಾ ಇದೆ ಆ್ಯಕ್ಚುಲಿ. ಇವಾಗ ನಿಮ್ಮ ಮಗಳು ನಂಗೆ ಒಂದು ಏಯ್ಟ್ ಮಂತ್ಸಾ,
ಈಗ ಸದ್ಯಕ್ಕೆ ನಾಲ್ಕು ವರ್ಷ.
ನಾಲ್ಕು ವರ್ಷ, ಓಕೆ. ಇವಾಗ ಒಂದು ಫಿಫ್ತ್ ಸ್ಟ್ಯಾಂಡರ್ಡ್ ಇರ್ತಾರೆ, ಅಲ್ಲಿ ಒಂದು ಪ್ಲೇ ಗ್ರೌಂಡ್ ಸಕ್ಕತ್ತಾಗಿರುತ್ತೆ, ಫ್ರೀ ಎಂಟ್ರಿ ಇರುತ್ತೆ. ಆದರೆ ನಿಮ್ಮ ಮಗ್ಳಿಗೆ ಸ್ಕೂಲಿಗೆ ಬಿಟ್ಟಿರ್ತೀರಾ, ಬಟ್ ಅವ್ರ ಫ್ರೆಂಡ್ಸ್ ಜೊತೆ ಸೇರ್ಕೊಂಡು ಸ್ಕೂಲಿಗೆ ಹೋಗಿರಲ್ಲ, ಪ್ಲೇ ಗ್ರೌಂಡ್ಗೆ ಹೋಗಿರ್ತಾರೆ. ಅವಾಗ ನಿಮ್ಮ ರಿಯಾಕ್ಷನ್ ಹೇಗಿರುತ್ತೆ?
ಈಗ ಫಿಫ್ತ್ ಸ್ಟ್ಯಾಂಡರ್ಡಲ್ಲಿ ಅಂದರೆ ನಾನು ಇಮ್ಮಿಡಿಯೇಟ್ಲಿ ಅವಳನ್ನ ಸ್ವಲ್ಪ ನಾನು ನಾನು ಕೋಪ ಮಾಡಿಕೊಂಡು ಅವಳಿಗೆ ಅರ್ಥ ಮಾಡಿಸ್ತೀನಿ.
ಹೇಗೆ?
ಸರಿ, ನೀನೇ ಜಾನಕಿ ಅನ್ಕೋ, ನೀವು ಜಾನಕಿ ಆಗಿರ್ತೀರಾ?
ಹಾಂ, ಓಕೆ, ಡನ್ ಡನ್.
ಕಣ್ಣ ಕಮ್ಯೋ, where did you go, why, ಯಾಕೆ ಹೋದೆ ಪ್ಲೇ ಗ್ರೌಂಡ್ಗೆ? ಅವಳು ಏನಾದರೂ ಒಂದು ಹೇಳ್ತಾಳೆ. She's she's very communicative child, so she will say, ಇಲ್ಲ ನನಗೆ ಪ್ಲೇ ಗ್ರೌಂಡ್ ತುಂಬ ಇಷ್ಟ, ನಾನು ಅದಕ್ಕೆ ಹೋದೆ.
ಫ್ರೆಂಡ್ಸ್ ಕರೆದ್ರು ಮಮ್ಮಿ, ಅದಕ್ಕೆ ಹೋದೆ.
ಹಾಂ, ಫ್ರೆಂಡ್ಸ್ ಕರೀದ್ರು. ಹಾಂ, ವೆರಿ ಗುಡ್ ಆ್ಯಕ್ಟಿಂಗ್ ಮೇಘ್ನಾ. So then I be like, friends ಕರೀತಾರೆ, ಬಟ್ ಫ್ರೆಂಡ್ಸ್ ಜೊತೆನೂ ನೀನು ಹೇಳಬೇಕು ಫ್ರೆಂಡ್ಸ್ಗೆ ದಟ್ ಈ ಥರ ಎಲ್ಲ ಸ್ಕೂಲ್ ಮಿಸ್ ಮಾಡ್ಕೊಂಡು ಹೋಗಬಾರ್ದು, ಎಸ್ಪೆಷಲಿ not alone, because ಅದು ಸೇಫ್ ಅಲ್ಲ.
ನೆಕ್ಸ್ಟು ಏನು ಬರುತ್ತೆ ನಾನು ಹೇಳ್ತೀನಿ, ಮಮ್ಮಿ ಬೈಬೇಡಿ ಮಮ್ಮಿ, ನೆಕ್ಸ್ಟ್ ನಾನು ಮತ್ತೆ ಹೋಗಲ್ಲ, ಪ್ರಾಮಿಸ್.
ನೋ, ಇದೇ ವಿಷಯ ಅವರು ಕಾಲೇಜಲ್ಲಿ ಮಾಡಿದ್ರೆ ಹೇಗಿರುತ್ತೆ ನೀವ್ ಹೇಳಿ.
ಹಾಂ, ಕಾಲೇಜಲ್ಲಿ ಏ
ಹಾ, ಕಾಲೇಜಲ್ಲಿ ನಿನ್ ಮಗಳು ಕಾಲೇಜ್ ಬಂಕ್ ಮಾಡ್ಕೊಂಡು ಹೋಗಿದ್ದಾಳೆ ಪ್ಲೇ ಗ್ರೌಂಡ್ ಥಿಯೇಟರ್ಗೆ.
ಪ್ಲೇ ಗ್ರೌಂಡಿಗೆ ಹೋಗ್ತಾರಾ? ಥಿಯೇಟರ್ಗೆ ಯಾರ ಜೊತೆ?
ಒಳ್ಳೆ ಕ್ವೆಶನ್, ಈಗ ಬೇಡ ನಮಗೆ.
ಫ್ರೆಂಡ್ಸ್ ಜೊತೆ ಹೋದರೆ ನಾರ್ಮಲ್ ತಮ್ಮ ಕಾಲೇಜಿಗೆ ಏನೇ ಕಳಿಸ್ತಿರೋದು ನಿನ್ನ, ಫೀಸ್ ಕಟ್ಟೋಕ್ಕೆ ಹೆಂಗೆ ಫೀ ಫ್ರೀಯಾಗಿ ಕಟ್ತಿದ್ದೀನ ಫೀಸು, ಇಲ್ಲ ಕಾಲೇಜ್ ಹೋಗಬೇಡ, ಮನೆ ಕೆಲಸ ಮಾಡ್ಕೊಂಡು ಇದ್ಬಿಡು, ಲೈಕ್ ಆ ಥರ ಇನ್ಸಿಡೆಂಟ್ ಬರುತ್ತೆ. ಅದೇ ಏನಾದರೂ ಬೇಡ ರಿಲೇಷನ್ಶಿಪ್ ಕಡೆ ಹೋದರೆ ಕಟ್ನಿಟ್ಟಾಗಿ ಕಾಲೇಜ್ ಬಂದ್, ಡೌಟೇ ಇಲ್ಲ ಸೀರಿಯಸ್ಲಿ. ನೆಕ್ಸ್ಟ್ ಲೆಕ್ಚರ್ ಹತ್ರ ನೆಕ್ಸ್ಟ್ ಅವರೇ ಬರ್ತಾರೆ ಕಾಲೇಜಿಗೆ ಬಿಡೋದಕ್ಕೆ. ಇವಾಗ ನಾವು ಹೇಗೆ ಫ್ರೆಂಡ್ಸ್ ಜೊತೆ ಹೋಗೋದು, ನಾವು ಒಬ್ಬರೇ ಹೋಗೋದಿರಲ್ಲ, ಅಪ್ಪ ಅಮ್ಮನೇ ಬರ್ತಾರೆ. ಚಿಕ್ಕ ಮಕ್ಳು ನೆನಪು, ಹಳೇದು ನೆನಪಾಗತ್ತಾಗ ಸ್ಕೂಲಲ್ಲಿ ಅಮ್ಮ ಬಿಡ್ತಿದ್ರಲ್ವ ನನ್ನ, ಕಾಲೇಜಲ್ಲೂ ಬಿಡ್ತಿದ್ದಾರೆ ಫೀಲ್. ಅವಾಗ ಸ್ವಲ್ಪ ಫ್ರೀಡಮ್ ಇರಲ್ಲ, ಕರೆಕ್ಟ್ ಅಲ್ವಾ?
Hundred percent very good.
So ಅದಕ್ಕೆ ಮನೇಲಿ ಹೇಳಿಬಿಟ್ಟು ಆಮೇಲೆ ಹೋಗಿ ಮೂವಿಗೆ. ದುಡ್ಡು ಕೊಡಲಿಲ್ಲ ಅಂದ್ರೂ ಪರವಾಗಿಲ್ಲ, ಫ್ರೆಂಡ್ಸ್ ಅಡ್ಜಸ್ಟ್ ಮಾಡ್ತಾರೆ. ಹೋಗುವಾಗಲೇ ಬೈಸ್ಕೊಂಡು ಹೋಗ್ಬಿಡಿ, ಪರವಾಗಿಲ್ಲ. ಹೋದ್ಮೇಲೆ ಮತ್ತೆ ಬೇರೆ ಸಿಚುವೇಶನ್ಸ್ ಬರಲ್ಲ, ಸೀನ್ಸ್ ಬರಲ್ಲ.
I agree
so ಇವಾಗ ಕಾಲೇಜಿಂದ ಮೂವಿಗೆ ಹೋಗಿ ಥಿಯೇಟರ್ಗೆ ಹೋಗ್ತಾರೆ ಅಂತ ನಮ್ಮ ಶ್ರುತಿ ಅವರು ಹೇಳಿದ್ರು. ಸೊ ನಾನೇ ಒಂದು ಸಜೆಷನ್ ಮಾಡಲ ಯಾವ ಮೂವಿ ಅಂತಂದು. ಸಾರಾಂಶ ಮೂವಿಗೆ ಹೋಗಿ ಮೂವಿ ಫುಲ್ ನೋಡಿ. ಯಾರು ಆಮೇಲೆ ಕಾಲಲ್ಲಿ ಮಾತಾಡ್ಕೊಂಡಿರೋದು, ಟ್ರೀಸರ್ ನೋಡಿಬಿಟ್ಟು ಈ ಥರ ಇದೆ ಅಂತ ಕಮೆಂಟ್ ಮಾಡೋದು ಬೇಡ, ಕರೆಕ್ಟ್ ಅಲ್ವಾ ಶ್ರುತಿ ಅವರೇ?
hundred percent.
Movie full ನೋಡಿ, ನಿಮ್ಮ ಫ್ರೆಂಡ್ಸಿಗೂ ಹೇಳಿ. ಅವ್ರ ಸಾಂಗ್ ಕೂಡ ಹಿಟ್ ಆಗ್ತಾ ಹಿಟ್ ಆಗ್ತಾ ಬರಲಿ, ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, ಬೇರೆ ರೀಲ್ಸ್ಗಳಲ್ಲಾಗಿರ್ಬೋದು. ಅವ್ರನ್ನೂ ಸ್ವಲ್ಪ ನೆಕ್ಸ್ಟ್ ಅವರೇ ಒಂದು ಅವ್ರ ಮೂವಿಗೆ ಅವ್ರ ಸಾಂಗಿಗೆ ಅವರೇ ಸ್ವಲ್ಪ ರೀಲ್ಸ್ ಮಾಡೋ ಥರ ಮಾಡಿ, ಆಯಿತಾ?
ಅದು ಒಳ್ಳೆ ಪಾಯಿಂಟ್, ವೆರಿ ಗುಡ್ ಪಾಯಿಂಟ್ ಹೇಳಿದ್ಲು, perfect point, right. So yes, ಸಾರಾಂಶ ಚಿತ್ರ ಫೆಬ್ರವರಿ ಹದಿನೈದನೇ ತಾರೀಕು ರಿಲೀಸ್ ಆಗ್ತಿದೆ. ಅಂದ್ರೆ ವ್ಯಾಲೆಂಟೈನ್ಸ್ ಡೇ ನಂತರ ನೆಕ್ಸ್ಟ್ ಡೇ ಸಾರಾಂಶ.
ಯಾಕಂದರೆ ಇದು ಲವ್ ಮೂವಿ ಅಲ್ಲ, ಸೊ ಅದಕ್ಕೇನೆ ಫೆಬ್ರವರಿ.
ಆಕ್ಚುಲಿ ಸ್ವಲ್ಪ ಲವ್ ಇದೆ ನಮ್ಮ ಸಿನಿಮಾದಲ್ಲಿ, ತುಂಬಾ ಲವ್ ಇದೆ. ಇನ್ಫ್ಯಾಕ್ಟ್ ನನ್ನ ಕ್ಯಾರೆಕ್ಟರ್ ಮತ್ತೆ ಅಭಯ್ ಕ್ಯಾರೆಕ್ಟರ್ ಮಧ್ಯಾಹ್ನ ತುಂಬಾ there are lot of nice moments of love.
ಮತ್ತು ಹೋಗಿ ನೋಡ್ರು ಲವರ್ಸ್ ಹೋಗ್ತೀರಾ? ಹೋಗಿ ನೋಡಿ.
So ಬನ್ನಿ ಫೆಬ್ರವರಿ ಹದಿನೈದನೇ ತಾರೀಕು ನಮ್ಮ ಸಿನಿಮಾ ನೋಡಿ. ನಮ್ಮ ಸಿನಿಮಾ ನೋಡಿದ ನಂತರ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಯಾರಾದರೂ ಯಾರನ್ನಾದ್ರೂ ಒಬ್ಬರನ್ನ ಕಾಲ್ ಮಾಡಿ ಹಲೋ ಹಾಯ್ ಹೇಗಿದ್ದೀರಾ ಅಂತ ಕೇಳಬೇಕು ಅಂತ ಹಂಡ್ರೆಡ್ ಪರ್ಸೆಂಟ್ ಅನಿಸುತ್ತೆ.
ಯಾಕೆ ಕೇಳಬೇಕು ಅಂತ ಮೂವಿ ನೋಡಿದ್ಮೇಲೆ ಗೊತ್ತಾಗುತ್ತೆ.
ಎಕ್ಸಾಕ್ಟ್ಲಿ, ಯಾ. ಬಟ್ ಆ ಮೂವಿ ನಿಮಗೆ ನಿಮ್ಗದು ನಿಮ್ಗೆ ಆ ಫೀಲಿಂಗ್ ತರಿಸುತ್ತೆ, I guess that you need to call somebody and enjoy February fifteenth in theatres. See you.
ಇನ್ನೊಂದು ಕೊನೆಯದಾಗಿ ಶ್ರುತಿ ಅವರೇ, ಕೆಲವರು ಪೇರೆಂಟ್ಸ್ ಕೇಳ್ತಾರೆ ಮೂವಿಯಲ್ಲಿ ಏನಿರುತ್ತೆ ಅದಕ್ಕೆ ತೊಗೊಂಡೋಗಿ ದುಡ್ಡು ಹಾಕ್ತೀಯ ಸುಮ್ಮನೆ ಅಂತಂದು. ನೀವು ಹೇಳ್ರಿ, ಮೂವಿ ನೋಡ್ತೀರಾ ಅಲ್ವಾ, ಅಮ್ಮ ನಾನು ಇಂಥದ್ದು ಕಲ್ತ್ಕೊಂಡೆ, ಇಂಥದ್ದು ನೋಡಿದೆ, ಆ ಮೂವಿಲಿ ಇದೆ, ಅವ್ರನ್ನೂ ಕರ್ಕೊಂಡು ಬಂದು ಅವರಿಗೂ ಕೂಡ ಮೂವಿ ತೋರಿಸಿ. ನೆಕ್ಸ್ಟ್ ಅವರೇ ಬಿಡ್ತಾರೆ ನಿಮ್ಮನ್ನ ಮೂವಿ ನೋಡೋದಕ್ಕೆ. ಓಕೆನಾ? Bye, thank you.